ಹಾಯ್, ನಮಸ್ಕಾರ ಎಲ್ರಿಗೂ. ನಾನಿವತ್ತು ಬಂದಿರೋದು ಮಂತ್ರಾಲಯಕ್ಕೆ. ನನ್ನ ಮಂಜು ಮದುವೆ ಆ್ಯನಿವರ್ಸರಿನ ರಾಯರ ಆಶೀರ್ವಾದದಿಂದ ಶುರು ಮಾಡೋಣ ಅಂದ್ಕೊಂಡು ರಾಯರ ದರ್ಶನ ಪಡೆಯೋಣ ಅಂತ ನಾವು ಮಂತ್ರಾಲಯಕ್ಕೆ ಬಂದ್ವಿ. ನಾವು ಬಂದು ಇಳಿಯೋಷ್ಟರಲ್ಲಿ ರಾತ್ರಿ 10:30 ಆಗಿತ್ತು. ಇದು 10:30ಯ ನೋಟ ನಿಮಗೆ ಹೆಂಗಿರುತ್ತೆ ಆಫ್ಟರ್ 10:30, 11 o'clock, 12 o'clock ಹಿಂಗಿರುತ್ತೆ ನಮ್ಮ ಮಂತ್ರಾಲಯ ರಾಯರ ದೇವಸ್ಥಾನ ಹತ್ರ. ಬರೋರು ಬರ್ತಾ ಇರ್ತಾರೆ, ಕಾರಲ್ಲಿ ಬರ್ತಾ ಇರ್ತಾರೆ. ಬಸ್ಸು ಆಲ್ಮೋಸ್ಟ್ 10:30, 11 ಓ ಕ್ಲಾಕ್ಗೆ ಸ್ಟಾಪ್ ಅನಿಸುತ್ತೆ. ಸೊ ಯಾವ ಬಸ್ಸಸ್ಸು 11 ಓ ಕ್ಲಾಕ್ ಮೇಲೆ ಬಂದಿಲ್ಲ. ನಾವು ರೂಮ್ ಒಳಗಡೆ ಚೆಕ್ ಇನ್ ಆಗಿ ಮತ್ತೆ ಪುನಃ ಬಂದು ಇದು ನಿಮಗೆ ತೋರಿಸ್ತಾ ಇರೋದು, ರಾತ್ರಿ ನೋಟ ಹೆಂಗಿರ್ಬೋದು ಅಂತ ತೋರಿಸ್ತಾ ಇರೋದು. ಇಲ್ಲಿ ನೋಡಿ, ಜನಗಳು ಇದ್ದೇ ಇರ್ತಾರೆ, ಜನ ಇಲ್ಲ ಅಂತ ಏನಿಲ್ಲ. ರಾಯರ ದೇವಸ್ಥಾನದಲ್ಲಿ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಈ ಗುರುವಾರ ಅಂದರೆ ಸ್ವಲ್ಪ ಜನ ಜಾಸ್ತಿ ಅಂತೆ. ನಾವೇನು ಮಾಡಿದ್ವಿ, ನಾವು ಬಿಟ್ಟಿದ್ದೇ ಗುರುವಾರ ಬೆಳಗ್ಗೆಗೆ. ನಮಗೆ ಶುಕ್ರವಾರ ದರ್ಶನ ಬೇಕಾಗಿತ್ತು. ಅಂದರೆ ನಮ್ಮ ಆ್ಯನಿವರ್ಸರಿ ಇದ್ದಿದ್ದು 23 ಮೇ. ಸೊ ನಮಗೆ ಶುಕ್ರವಾರ ದರ್ಶನ ಬೇಕಿತ್ತು ಅನ್ನೋದ್ರಿಂದ ನಾವು ಥರ್ಸ್ಡೇ ಬಿಟ್ಟು ಶುಕ್ರವಾರಕ್ಕೆ ಥರ್ಸ್ಡೇ ನೈಟ್ ತಲುಪಿದ್ವಿ. ಸೊ ಇದು ರಾತ್ರಿಯ ನೋಟ ಹೆಂಗಿರುತ್ತೆ, ಲೈಟಿಂಗ್ಸ್ ಎಲ್ಲ ಹೆಂಗಿರುತ್ತೆ. ಆಮೇಲೆ ಇಲ್ಲಿ ರೂಮ್ಸ್ ಇಲ್ಲ ಅಂತ ಏನಿಲ್ಲ, ಬರೋರಿಗೆ ಅಂತೂ ತುಂಬಾ ರೂಮ್ಸ್ ಇದ್ದಾವೆ. ದೇವಸ್ಥಾನ ಕಡೆಯಿಂದ ತುಂಬ ರೂಮ್ಸ್ ಇದ್ದಾವೆ. ಆದರೂ ಜನ ದೇವಸ್ಥಾನ ಮುಂದೆ ಮಲ್ಕೋಬೇಕು ಅನ್ನೋ ಕಾರಣಕ್ಕೋ ಏನೋ ಗೊತ್ತಿಲ್ಲ, ನೀವಿಲ್ಲಿ ನೋಡ್ಬೋದು ತುಂಬ ಜನ ಆಚೆ ಕಡೆನೇ ಮಲಗಿದ್ರು. ಅಂದರೆ ಮಕ್ಕಳಿರ್ಬೋದು, ದೊಡ್ಡೋರಿರ್ಬೋದು, ತುಂಬ ಜನ. ಇವಾಗ ಏನದು ಆರ್ಚಿಂದ ಅದು ಮೇನ್ ಎಂಟ್ರೆನ್ಸಿಂದ ಅಲ್ಲಿ ದೇವಸ್ಥಾನ ಕಾಣ್ತಾ ಇದೆಯಲ್ಲ, ಅಲ್ಲಿವರೆಗೂ ಜನ ಸಾಲಾಗಿ ಮಲಗಿರ್ತಾರೆ, ಸಾಲಾಗಿ ಮಲಗಿದ್ರು. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಮಲಗಿದ್ದಾರೆ ಇಲ್ಲಿ ಅಂತ. ನಾವು ಮಕ್ಕಳಿರೋರು ನಮಗೆ ರೂಮೇ ಬೇಕು ಅಂತ ಅನ್ಕೋತೀವಿ. ಸೊ ಇಲ್ಲಿ ಪುಟ್ಟ ಪುಟ್ಟ ಮಕ್ಕಳನ್ನ ಇಟ್ಕೊಂಡು ದೇವಸ್ಥಾನ ಮುಂದೆನೇ ಮಲಗಿದ್ರು. ಅದು ನೋಡೋಕ್ಕೆ ಒಂಥರ ಖುಷಿನೂ ಅನ್ನಿಸ್ತಾ ಇತ್ತು. ಆದರೂ ಸ್ವಲ್ಪ ಮಕ್ಕಳೆಲ್ಲ ಇರೋದ್ರಿಂದ ಸ್ವಲ್ಪ ಸೇಫ್ಟಿ ಬೇಕು, ರೂಮಲ್ಲಿದ್ದರೆ ಚೆನ್ನಾಗಿರುತ್ತೆ ಅಂತಲೂ ಅನಿಸ್ತಾ ಇತ್ತು. ನಾವು ಚೆಕ್ ಇನ್ ಆಗಿಬಿಟ್ಟು ಇದು ಮಾರನೇ ದಿವಸ ಬೆಳಗ್ಗೆ ಪಕ್ಕದಲ್ಲಿರುವ ಮಂಚಾಲಮ್ಮ ದೇವಸ್ಥಾನ, ಮಂಚಾಲಮ್ಮ ಸನ್ನಿಧಿ. ಇದನ್ನು ನಾವು ಮುಗಿಸ್ಕೊಂಡು ನಾವು ಹೋಗಿದ್ದೆ ರಾಯರ ದರ್ಶನಕ್ಕೆ. ರಾಯರ ದರ್ಶನ ಮುಗಿಸ್ಕೊಂಡು ಆಚೆ ಬಂದು ಒಂದು ಫೋಟೋ ತೆಗೆಸ್ಕೊಂಡು ಅಲ್ಲಿ ಸುತ್ತ ರಾಯರ ದೇವಸ್ಥಾನ ಸುತ್ತ ಈ ಥರ ಇಟ್ಟಿರ್ತಾರೆ ರಾಯರ ವೀಣೆ ಮತ್ತು ಎಲ್ಲ ಏನು ಡೆಮೋ ಪೀಸಸ್ ಏನು ಇಕ್ಕಿದ್ರು ಡೆಮೋಗೆ ಇಟ್ಟಿದ್ರಲ್ಲ, ಇದೆಲ್ಲ ಒಂದು ನೋಟ, ಅದನ್ನು ಗ್ಲಾಸಲ್ಲಿ ಹಾಕಿಕ್ಕಿದ್ರು. ನಾವು ಇದೆಲ್ಲ ಒಂದು ನೋಡಿಕೊಂಡು, ರಶ್ ಇತ್ತು, ರಶ್ ಇಲ್ಲ ಅಂತ ಇಲ್ಲ, ಆದರೂ ಸಲೀಸಾಗಿ ದರ್ಶನ ಆಗುತ್ತೆ. ಎಷ್ಟೇ ಕ್ರೌಡ್ ಇದ್ರೂ ನೀಟಾಗಿ ಹೋಗ್ತಾ ಹೋಗ್ತಾ ಕ್ರೌಡ್ ಮೂವ್ ಆಗ್ತಾ ಇರುತ್ತೆ. ಅಲ್ಲಿ ನಮಗೆ ಚೆನ್ನಾಗಿ ರಾಯರ ದರ್ಶನನೂ ಸಿಗುತ್ತೆ. ಸೊ ಈ ಥರ ನಾವು ರಾಯರ ದರ್ಶನ ಪಡ್ಕೊಂಡು ಅವರ ಆಶೀರ್ವಾದ ಪಡ್ಕೊಂಡು ನಾವು ಹೋಗಿದ್ದ ದಿವಸ ಏನಾಗಿತ್ತು ಅಂದರೆ ಏಕಾದಶಿ. ಏಕಾದಶಿ ದಿವಸ ಪ್ರಸಾದನೂ ಇಲ್ಲ, ಮಂತ್ರಾಕ್ಷತೆಗಳೂ ಇಲ್ಲ, ಮತ್ತು ಊಟ ಸಹ ಇಲ್ಲ. ಅವರು ಬೆಳಿಗ್ಗೆನೇ 6 ಗಂಟೆಗೆ ಅನೌನ್ಸ್ ಮಾಡಿಬಿಟ್ರು, ಇವತ್ತು ಏಕಾದಶಿ ಪ್ರಯುಕ್ತ ಪ್ರಸಾದ ಇಲ್ಲ, ಊಟ ಇಲ್ಲ, ಯಾವುದೇ ರೀತಿ ಅಲಂಕಾರ ಇರಲ್ಲ, ದೇವ್ರದ್ದು ನಿಜರೂಪ ದರ್ಶನ ಅಂತ. ಸೊ ಯಾವುದೇ ರೀತಿ ಅಲಂಕಾರ ಇರಲಿಲ್ಲ. ಮತ್ತು ಏನು ಹೇಳ್ತಾರೆ, ನಾವು ಹೆಂಗೆ ನೋಡ್ತೀವಿ ಅದು ನಿಜರೂಪ ದರ್ಶನ. ಬರೀ ಒಂದು ಪಂಚೆ ಸುತ್ತಿದ್ರು, ಆರೆಂಜ್ ಕಲರ್ ಪಂಚೆ ಸುತ್ತಿದ್ರು ಅಷ್ಟೇ. ಅದನ್ನೇ ನಾವು ಕಣ್ ತುಂಬ್ಕೊಂಡು ಬರಬೇಕು. ನಾವು ಹೋಗಿದ್ದು ನಮ್ಮ ಆ್ಯನಿವರ್ಸರಿ ಏಕಾದಶಿ ದಿವಸ ಬಿದ್ದಿತ್ತು. ಸೊ ಈ ಥರ ನಾವು ಒಳಗಡೆ ದರ್ಶನ ಮುಗಿಸ್ಕೊಂಡು ಆಚೆ ಬಂದು ನೆಕ್ಸ್ಟ್ ನಾವು ಹೋಗಿದ್ದೆ ಪಂಚಮುಖಿ ದೇವಸ್ಥಾನ. ಅಲ್ಲಿ ಮಂತ್ರಾಲಯಲ್ಲಿ 5 ಜಾಗ ಇರುತ್ತೆ ನೋಡೋಕ್ಕೆ. ಸೊ ನಾವು ಹೋಗಿದ್ದು ಪಂಚಮುಖಿ ದೇವಸ್ಥಾನಕ್ಕೆ. ಇಲ್ಲೂ ಸಹ ಪಂಚಮುಖಿ ದೇವಸ್ಥಾನದಲ್ಲೂ ಸಹ ಹೆಂಗಂದರೆ ನಿಜರೂಪ ದರ್ಶನ. ಅಲ್ಲಿ ನಮ್ಗೆ ಏನು ತೋರಿಸ್ತಾರೆ, ಫಸ್ಟು ಬೇರೆ ದಿವಸ ಹೋಗಿದ್ರೆ ಆಂಜನೇಯ ಅದು ಮುಖವಾಡ ಇಟ್ಟು, ಇಲ್ಲ ಆಂಜನೇಯ ಕೂತಿರೋ ಥರ ಒಂದು ಇದಿಟ್ಟು ನಮಗೆ ತೋರಿಸ್ತಾಯಿದ್ರು 5 ಮುಖ ಯಾವುದು ಅಂತ. ಇಲ್ಲಿ ಇವಾಗ ಏನಂದರೆ ಬರೀ ಅದೇನಿರುತ್ತೆ ಬಂಡೆ ಇದೆ ಅಲ್ಲ, ಬಂಡೆಗೆ 5 ನಾಮ ಹಾಕಿ, ಇವರೇ ಪಂಚಮುಖಿ ಅಂತ 5 ನಾಮ ಹಾಕಿ ಒಂದು ಗಂಧ ಅಲ್ಲಿ ಕಾಲು ಕೈ ಥರ ಬರೆದು ನಮಗೆ ತೋರಿಸಿರ್ತಾರೆ. ಸೊ ನಾವು ಅದನ್ನೇ ದರ್ಶನ ಪಡ್ಕೊಂಡು ಬರಬೇಕಾಗತ್ತೆ. ಇದು ಆಂಜನೇಯದ ಪಾದುಕೆಗಳು. ಎಂಟ್ರೆನ್ಸಲ್ಲೇ ನಿಮಗೆ ರೈಟ್ ಸೈಡಲ್ಲಿ ಪಾದುಕೆ ಕಾಣಿಸುತ್ತೆ. ಅವ್ರು ಹಾಕಿರುವಂಥ ಚಪ್ಪಲಿ ನೋಡ್ರಿ, ಇದು ಅಷ್ಟೇ ಚಪ್ಪಲ್ದು ಎಲ್ಲ ಅಲ್ಲಿ ಹಾಕಿದ್ರು. ಒಂದು ನಿಮಗೂ ಸಹ ಒಂದು ನೋಟ ಸಿಗಲಿ ಅಂದ್ಬಿಟ್ಟು ನಾನು ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಯಾರು ಮಂತ್ರಾಲಯಕ್ಕೆ ಹೋಗಿಲ್ಲ, ಹೋಗಬೇಕು ಅಂದ್ಕೊಂಡಿದ್ದೀರಾ, ಹೋಗಿ. ನೀಟಾಗಿ ದರ್ಶನ ಆಗುತ್ತೆ, ಪೀಸ್ಫುಲ್ಲಾಗಿರುತ್ತೆ, ತುಂಬ ನೀವು ಏನಂತೀರ ಮೈಂಡ್ ಫ್ರೆಶ್ ಅನಿಸುತ್ತೆ. ನಾನು ಇದು ಸೆಕೆಂಡ್ ಟೈಮ್ ಹೋಗ್ತಾ ಇರೋದು ಮಂತ್ರಾಲಯಕ್ಕೆ. ರಾಯರ ಅನುಗ್ರಹ ಇದ್ದರೆ ಮಾತ್ರನೇ ನಾವು ಮಂತ್ರಾಲಯಕ್ಕೆ ಹೋಗೋಕ್ಕಾಗೋದು. ನಾವು ನೆಕ್ಸ್ಟ್ ಬಂದಿದ್ದೆ ಬೃಂದಾವನಕ್ಕೆ. ಇದು ರಾಯರು ವಿಶ್ರಾಂತಿ ಪಡಿತಾ ಸ್ಥಳ ಇದು. ಇಲ್ಲಿ ನೋಡಿ, ರಾಯರು ವಿಶ್ರಾಂತಿ ಪಡಿತಾ ಸ್ಥಳ. ಇದಕ್ಕೂ ಸ್ವಲ್ಪ ಮುಂದೆ ಹೋದರೆ ಸರ್ಪ ಇದೆ. ಇಲ್ಲಿ ಯಾರಿಗಾದ್ರೂ ಸರ್ಪದೋಷ ಇದ್ದರೆ ಮತ್ತು ಚರ್ಮದ ಸಮಸ್ಯೆ ಇದ್ದರೆ ಅಲ್ಲೆಲ್ಲ ಇದನ್ನು ಒಂದು ತೆಂಗಿನಕಾಯಿ ಕೊಟ್ಕೊಂಡು ಬೇಡ್ಕೊಂಡು ಅಲ್ಲಿಟ್ಟರೆ ಅದು ನಿವಾರಣೆ ಆಗುತ್ತಂತೆ. ಅದನ್ನು ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಒಳಗಡೆ ಕ್ಯಾಮ್ರಾ ಅಲೋವ್ ಇರಲಿಲ್ಲ. ಇದು ನೋಡಿ ಜಪದ ಕಟ್ಟೆ. ಇಲ್ಲಿ ಜಪ ಮಾಡ್ತಾ ಇದ್ದಂಥ ಸ್ಥಳ, ರಾಘವೇಂದ್ರ ರಾಯರು ಇಲ್ಲಿ ಜಪ ಮಾಡ್ತಾ ಇದ್ದಂಥ ಸ್ಥಳ ಅಂತ ತೋರಿಸ್ತಾ ಇದ್ದಾರೆ ಅವ್ರ ಗುರುಗಳು ಎಲ್ಲನೂ. ಇದನ್ನು ನಾವು ನೋಡಿಕೊಂಡು ಸ್ವಲ್ಪ ಮುಂದೆ ಬಂದರೆ ನಿಮಗೆ ನದಿ ಕಾಣಿಸುತ್ತೆ. ಒಂದು ವಾರಕ್ಕೆ ಮುಂಚೆ ಇಲ್ಲಿ ನೀರು ಇರಲಿಲ್ವಂತೆ, ಅಂದರೆ ಇಷ್ಟು ನೀರು ಇರಲಿಲ್ವಂತೆ. ಈಗ ಅಂದರೆ ಒನ್ ವೀಕಿಂದ ನೀರಿರೋದು. ಅಂದರೆ ನಿಮಗೆ ಗೊತ್ತಿರುತ್ತಲ್ಲ, ಬೇಸಿಗೆ ಟೈಮಲ್ಲಿ ಕೆಲವೊಂದು ಸತಿ ನೀರೇ ಇರಲ್ಲ ಮಂತ್ರಾಲಯಲ್ಲಿ, ಖಾಲಿ ಖಾಲಿ ಇರುತ್ತೆ. ನಾವು ಬರೀ ಬಂಡೆಗಳು ಮಾತ್ರ ನೋಡೋ ಅಂಥ ಸ್ಥಿತಿ ಬಂದಿರುತ್ತೆ. ಈಗ ಸ್ವಲ್ಪ ಮಳೆ ಆಗ್ತಾ ಇರೋದ್ರಿಂದ ಒಂದು ವಾರದ ಈಚೆಯಿಂದ ನೀರಿದೆ, ಬರ್ತಾ ಇದೆ ಅಂತ ಅಂದರು. ಇಲ್ಲಿ ನಾವು ಹಂಗೆ ನೋಡ್ತಾ ಇದ್ವಿ, ಕ್ಯಾಮ್ರಾ ಕ್ಯಾಪ್ಚರ್ ಮಾಡ್ತಾ ಇರ್ಬೇಕಾದ್ರೆ ಒಂದು ಹಾವು ಬರ್ತಾಯಿತ್ತು.
ಅದು ಸ್ಲೋ ಆಗಿ ಬರ್ತಾಯಿತ್ತು ಹಾವು. ಸರಿ ಮಮ್ಮಿ ಹಾವು ಹಾವು ಅಂದರು. ಅದನ್ನು ಕ್ಯಾಪ್ಚರ್ ಮಾಡಿಕೊಂಡು ನಾವು ಅಲ್ಲಿಂದ ಮುಂದೆ ಹೋದ್ವಿ.
ಓಯ್, ಹೋಗ್ರೆ ಐತೆ, ಹೋಗ್ಬೇಡ.
ಯಾರಿಗೆ ಹೇಳ್ತಾ ಇದೀಯಾ?
ಅಪ್ಪ.
ಬರ್ಡ್ಗೆ ಹೇಳ್ತಾ ಇದೀಯಾ? ಅಲ್ಲಿ ನದಿ ಹತ್ರ ಬೋರ್ಡ್ ಹಾಕಿದ್ರು, ಮೊಸಳೆಗಳಿದೆ ಎಚ್ಚರಿಕೆ ಅಂತ. ನಾನು ಅದನ್ನು ಸಂಜಿತ್ಗೆ ತೋರಿಸಿ ಹೇಳ್ದೆ, ನೀರಲ್ಲಿ ಇಳಿಬಾರ್ದು, ಮೊಸಳೆ ಇದೆ ಅಂತ. ಅದನ್ನು ಸಂಜಿತ್ತು ಅಲ್ಲಿ ಒಂದು ಪಕ್ಷಿ ಹೋಗ್ತಾ ಇತ್ತು ನದಿ ಹತ್ರ, ಅದನ್ನು ತೋರಿಸ್ಬಿಟ್ಟು ಹೋಗ್ಬೇಡ ಹೋಗ್ಬೇಡ ಅಂತ ಹೇಳ್ತಾ ಇದ್ದಾನೆ. ನೀವು ಅವ್ನ ವಾಯ್ಸ್ ಕೇಳಿಸ್ಬೋದು, ಓಯ್ ಓಯ್ ಅಂತ ಇರೋದು. ಅದನ್ನೇ ಹೇಳೋದು ನಾವು ಮಕ್ಕಳಿಗೆ. ನಾವು ಏನು ಹೇಳ್ತೀವಿ ಅದನ್ನ ಅವ್ರು ಇಮಿಡಿಯೇಟ್ ಅದನ್ನು ಮೈಂಡಲ್ಲಿ ಇಟ್ಕೊಂಡ್ಬಿಟ್ಟು ಇನ್ನೊಂದು ಸ್ವಲ್ಪ ಆದಮೇಲೆ ಅದನ್ನ ಹಂಗೆ ತಕ್ಷಣ ಹೇಳ್ತಾರೆ ನಮಗೆ. ನೋಡಿ, ನಾವು ಇಲ್ಲಿಂದ ಮುಂದ್ಗಡೆಗೆ ಹೋದ್ವಿ. ಜಪದ ಕಟ್ಟೆ ಎಲ್ಲ ನೋಡಿಕೊಂಡು ನಮ್ಮ ಸಂಜಿತ್ಗೆ ತೋರಿಸ್ಕೊಂಡು, ಹೆಣ್ಮಕ್ಳಿಬ್ರು ಮುಂದೆ ಹೋದ್ರು ಅವ್ರ ಅಜ್ಜಿ ಜೊತೆ. ನಾವು ಇಲ್ಲಿ ಎಲ್ಲ ನೋಡಿಕೊಂಡು ಮುಂದೆ ಸಾಗ್ತಾ ಇದ್ದೀವಿ. ನಮ್ಮ ಸಂಜಿತ್ನ ಸ್ವಲ್ಪ ಹುಷಾರಾಗಿ ಇಟ್ಕೋಬೇಕಾಗತ್ತೆ. ಅಲ್ಲಿ ನದಿ ಎಲ್ಲ ಇತ್ತು ಅಲ್ಲ, ಆಮೇಲೆ ಏನೋ ಮಿಸ್ ಆಗಿಬಿಟ್ಟ ಅಂದರೆ ಕಷ್ಟ. ಆಮೇಲೆ ಅವ್ರು ಹುಡ್ಕೊಳೋದೇ ಒಂದು ದೊಡ್ಡ ತಾಪತ್ರೆ. ಹೆಣ್ಮಕ್ಳಿಗಂದರೆ ನಾನು ಫೋನ್ ನಂಬರ್ ಹೇಳ್ಬಿಟ್ಟಿದ್ದೀನಿ. ಸಪೋಸ್ ಅವ್ರು ಮಿಸ್ ಆದರೂ ಸಹ ನಂದು ಮಂಜುದು ಇಬ್ರದ್ದು ನಂಬರ್ ಇದೆ. ಏನಾದರೂ ಕಾಣಿಸ್ಲಿಲ್ಲ ನಾವು ನಿಮಗೆ ಅಂದರೆ ಅಲ್ಲಿ ಯಾರ ಹತ್ರಾದ್ರೂ ರಿಕ್ವೆಸ್ಟ್ ಮಾಡಿಕೊಂಡು ಫೋನ್ ಇಸ್ಕೊಂಡು ಕಾಲ್ ಮಾಡಿ ಅಂತ ನಾವು ಹೇಳಿದ್ವಿ. ಇದು ಮಂಚಾಲಮ್ಮ ದೇವಸ್ಥಾನ. ದೇವಸ್ಥಾನ ಮುಂಚೆ ಹಿಂಗಿತ್ತು, ಇದು ಹಳೆ ದೇವಸ್ಥಾನ. ಇದು ವಿಶೇಷ ಏನಂದರೆ ದೇವಸ್ಥಾನದ ಕಟ್ಟಡವನ್ನು ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಮಾಡಿದಾರಂತೆ. ಅಂದರೆ ಮಾಡಬೇಕಾದಾಗ ಮಿಕ್ಸ್ ಮಾಡಿ ಮಾಡಿದ್ರು ಹೆಂಗೋ. ಇದು ಹೊಸ ದೇವಸ್ಥಾನ. ಮುಂಚೆ ಮಂಚಾಲಮ್ಮ ದೇವಸ್ಥಾನ ಅಲ್ಲಿ ಫೋಟೋ ಕಾಣಿಸ್ತಾ ಇತ್ತಲ್ಲ, ಆ ಥರ ಇತ್ತು. ಈಗ ಹೊಸ ದೇವಸ್ಥಾನ ಅಂದರೆ ಈ ಜಪದ ಕಟ್ಟೆ ಹಿಂದೆ ಮಾಡಿರುವಂಥ ಹೊಸ ದೇವಸ್ಥಾನ ಇದು. ಅದನ್ನು ಮುಗಿಸ್ಕೊಂಡು ನಾವು ಮತ್ತೆ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ನಾವು ಬಂದಿದ್ದೆ ನದಿಗೆ. ಇಲ್ಲಿ ಎಷ್ಟು ಗಾಳಿ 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 ಇತ್ತು ಅಂದರೆ ಅಲ್ಲಿ ಪುಟ್ಟ ಪುಟ್ಟ ಮಕ್ಕಳು ನಾಮ ಹಾಕ್ಸ್ಕೊಳ್ಳಿ ಮತ್ತು ದೀಪ ಹಚ್ಚಿ ದೀಪ ಹಚ್ಚಿ ಅಂತ ಇದು ಮಾಡ್ತಾಯಿದ್ರು. ನಾವು ಬೇಡ ಅಂತ ಹೇಳೋಕ್ಕಾಗಲಿಲ್ಲ. ಸರಿ ಅಂದ್ಬಿಟ್ಟು ಒಂದು ದೀಪ ತೊಗೊಂಡ್ವಿ. ಆದರೆ ಆ ದೀಪ ಅದು ಅಲ್ಲಿಡೋಷ್ಟೊತ್ತಿಗೆ ಎಲ್ಲ ಆರಿ ಆರಿ ಹೋಗ್ತಾಯಿತ್ತು. ಅಷ್ಟು ರಭಸ. ನನ್ನ ಮಗಳೇ ಗಾಳಿಗೆ ತುರ್ಕೊಂಡು ಹೋಗೋ ಥರ ಇದ್ಲು ಆಕಾಂಕ್ಷ. ಸೊ ನಾವು ಇಲ್ಲಿ ಬಂದ್ವಿ, ಆಡೋಕ್ಕೇನು ಹೋಗಲಿಲ್ಲ. ಅಂದರೆ ಸ್ವಲ್ಪ ಭಯ ಇತ್ತು ಅಲ್ಲ, ನೀರು ಕಮ್ಮಿ ಇದ್ದರೂ ಸಹ ತುಂಬ ಗಾಳಿ ಇತ್ತು. ಆ ಗಾಳಿಗೆ ನಾವೇ ಹಾರ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋ ಫೀಲಲ್ಲಿತ್ತು ಅದು. ಆದರೂ ಸಹ ಮಕ್ಕಳು ತೆಪ್ಪ ಮೇಲೆ ಹೋಗೋಣ, ತೆಪ್ಪ ರೈಡ್ಗೆ ಹೋಗೋಣ ಅಂದರು. ಇಲ್ಲಿ ತೆಪ್ಪಗೆ ಬಂದು ಕೂತ್ಕೊಂಡು ತೆಪ್ಪಲೆಲ್ಲ ಆಡಿದ್ವಿ. ಚೆನ್ನಾಗಿತ್ತು, ಖುಷಿ ಅನ್ನಿಸ್ತು. ಅಲ್ಲಿ ಸ್ವಲ್ಪ ಒಂದಷ್ಟು ದೂರವರೆಗೂ ಕರ್ಕೊಂಡು ಹೋಗ್ತಾರೆ, ಚೆನ್ನಾಗಿತ್ತು.
ಸಂಜಿತ್, ಆಕಾಂಕ್ಷ, ಶಶಿ ಮೊಬೈಲ್ ಹುಷಾರು. ಹಂಗೆಲ್ಲ ಹೋಗ್ಬೇಡ ಆಕಾಂಕ್ಷ.
ಮೊಸಳೆ ಐತೆ ಅವರೆಲ್ಲ.
ತಿರ್ಗಿಸ್ಬೇಕದಪ್ಪ. ಸಂಜೀತ್.
ಎಲ್ಲೋಡು ಎಲ್ಲೋಡು ಕ್ಯಾಮ್ರಾ, ಮಮ್ಮಿ ಕ್ಯಾಮ್ರಾ.
ಅಲ್ಲಿ ಸ್ವಲ್ಪ ಮಧ್ಯ ಹೋದ್ಮೇಲೆ ನಮಗೆ ಈ ಥರ ತಿರುಗಿಸ್ತಾರೆ, ರೌಂಡ್ ರೌಂಡ್ ಮಾಡಿಸ್ತಾರೆ. ಚೆನ್ನಾಗಿತ್ತು. ನಾವು ಹೋಗಿದ್ದ ಟೈಮು ಸನ್ಸೆಟ್ ಆಗ್ತಾಯಿತ್ತು. ನದಿ ತೀರದಲ್ಲಿ ಈ ಥರ ಕುದುರೆ ಮತ್ತು ಕ್ಯಾಮಲ್ ಎಲ್ಲ ಇಟ್ಟಿದ್ರು. ಮಕ್ಕಳು ಬೇಕಾಗಿರೋರು ರೈಡ್ಗೆ ಹೋಗ್ಬೋದಾಗಿತ್ತು. ಇಲ್ಲಿ ಆಕಾಂಕ್ಷ ಸಂಜಿತ್ನು ಒಂದು ರೈಡ್ಗೆ ಹೋಗಿ ಬಂದರು. ಅದೇ ಸಮಯದಲ್ಲಿ ಈ ಥರ ಹಿಂಗೆ ಸನ್ಸೆಟ್ ಆಗ್ತಾಯಿತ್ತು, ನೋಡೋಕ್ಕೆ ತುಂಬ ಖುಷಿ ಅನ್ನಿಸ್ತು. ನಾವು ಹೋಗಿದ್ದು ಏಕಾದಶಿ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ಪ್ರಸಾದ ಇಲ್ಲ ಅಂತ ನಾನು ನಿಮ್ಗೆ ಮುಂಚೆನೇ ಹೇಳಿದ್ದೆ. ಅಲ್ಲಿ ನದಿ ತೀರದಿಂದ ಸ್ವಲ್ಪ ಈ ಕಡೆ ಬರೋ ಅಷ್ಟರಲ್ಲಿ ಅಲ್ಲಿ ಪ್ರಸಾದ ಕೊಡ್ತೀವಿ ಬನ್ನಿ ಬನ್ನಿ ಅಂತಂದರು. ಬೆಳಗ್ಗೆಯಿಂದ ಅನ್ಕೋತಾ ಇದ್ದೆ, ಅಯ್ಯೋ ದೇವಸ್ಥಾನವರೆಗೂ ಬಂದ್ಬಿಟ್ಟು ರಾಯರ ಪ್ರಸಾದ ತಿಂದಿರೋ ಹೋಗ್ತಾ ಇದೀವಲ್ಲ ಅಂತ. ಅದೇ ಟೈಮಲ್ಲಿ ಯಾರೋ ಒಬ್ರು ಭಕ್ತಾದಿರು ಏಕಾದಶಿ ಟೈಮಲ್ಲಿ ಪ್ರಸಾದ ಇಲ್ಲ ಅಂದ್ಬಿಟ್ಟು ಅವರೇ ಪ್ರಸಾದ ಮಾಡಿಸಿ ನಮಗೆ ಅಂತಲ್ಲ ಅಲ್ಲಿರೋರಿಗೆ ಹಂಚ್ತಾಯಿದ್ರು. ಸರಿ, ನಾವು ಸಾಲಲ್ಲಿ ಹೋಗಿ ಪ್ರಸಾದ ತೊಗೊಂಡ್ವಿ. ಅಲ್ಲಿ ಏನಪ್ಪ ಅಂದರೆ ಏನಿದು ಅಂತ ಕೇಳಿದಾಗ ಅವರೇ ಹೇಳಿದ್ರು, ಏಕಾದಶಿ ಟೈಮಲ್ಲಿ ಪ್ರಸಾದ ಸಿಗಲ್ಲ, ಅದಕ್ಕೋಸ್ಕರ ಬಂದಿರೋರು ಬೇಜಾರು ಮಾಡ್ಕೋಬಾರ್ದು ಅಂದ್ಬಿಟ್ಟು ಯಾರಾದರೂ ಒಬ್ಬರು ಪ್ರಸಾದಗೆ ಇಲ್ಲಿ ಆರ್ಗನೈಸ್ ಮಾಡಿರ್ತಾರೆ ಅಂತ. ಅದನ್ನು ಕೇಳಿ ನಮಗೆ ಖುಷಿ ಆಯಿತು. ನಾವು ತಿಂದ್ಬಿಟ್ಟು ನಮ್ಮಂಥ ಇನ್ನೊಬ್ರಿಗೆ ಯಾರಿಗಾದ್ರೂ ಅಯ್ಯೋ ಪ್ರಸಾದ ಇಲ್ವೇ ಅಂತ ಅನ್ನಿಸ್ಬಾರ್ದು ಅಂದ್ಬಿಟ್ಟು ನಾವು ಅಲ್ಲಿ ಸ್ವಲ್ಪ ದುಡ್ಡು ಕೊಟ್ಟು ನೆಕ್ಸ್ಟ್ ಏಕಾದಶಿಗೆ ನೀವು ಮಾಡಿ ಅಂದ್ಬಿಟ್ಟು ಅಮೌಂಟ್ ಕೊಟ್ಬಿಟ್ಟು ಬಂದ್ವಿ. ಅವರು ಆಯಿತು ನಿಮಗೆ ಫೋನ್ ಮಾಡಿ ತಿಳಿಸ್ತೀವಿ ಅಂತ ಅಂದರು. ನಮಗೆ ಸ್ವಲ್ಪ ಮನಸ್ಸಿಗೆ ಖುಷಿ ಅನ್ನಿಸ್ತು. ಇದು ರಾತ್ರಿ ನಾವು ರೂಮ್ ಚೆಕ್ಔಟ್ ಮಾಡಿದ್ವಿ. ನಾನು ನನ್ನ ಆ್ಯನಿವರ್ಸರಿನ ರಾಯರ ಆಶೀರ್ವಾದದೊಂದಿಗೆ ಈ ಥರ ಸೆಲೆಬ್ರೇಟ್ ಮಾಡಿಕೊಂಡೆ. ಇಲ್ಲಿಗೆ ನಾನು ನನ್ನ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you.